ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ 8ನೇ ತರಗತಿ ಕನ್ನಡ FA 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆಲ್ರೆಡಿ ನಾನು ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೆ, ಇದು ಸೆಕೆಂಡ್ ಸೆಟ್ಟು. ಸೊ ಜೊತೆಗೆ ಹಿಂದಿ SS ಕೂಡ ನಾನು ಕ್ವಶನ್ ಪೇಪರ್ ಹಾಕಿದ್ದೀನಿ. ಬೇರೆ ಉಳಿದ ಎಲ್ಲ ವಿಷಯಗಳ ವಿಡಿಯೋಗಳು ಬೇಗನೆ ಬರ್ತವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ 8ನೇ ತರಗತಿ ಕನ್ನಡದ FA 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ನೋಡೋಣ. ಫಸ್ಟ್ ಎರಡು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕೊಟ್ಟಿದ್ರು. ಓಹೋ ಓಹೋ ಪದಗಳು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಓಹೋ ಓಹೋ ಅಂತಕ್ಕಂಥದ್ದು ಮುಂದೆ ಭಾವಸೂಚಕ ಚಿಹ್ನೆಗಳಿದ್ದಾವೆ. ಸೊ ಅದು ಭಾವಸೂಚಕ ಅವ್ಯಯ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ನೀನು ಹೂವಿನ ಗಿಡ ಆಗಿದ್ದನ್ನು ನಾನು ಕಣ್ಣಾರೆ ನೋಡಿದೆ, ಈ ವಾಕ್ಯದಲ್ಲಿರುವ ಮಧ್ಯಮ ಪುರುಷ ಸರ್ವನಾಮ ಯಾವುದು ಅಂತ ಕೇಳಿದರು. ಅದು ನೀನು ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಮಧ್ಯಮ ಪುರುಷ ಸರ್ವನಾಮ ಪದ ಆಗ್ತದೆ. ಇನ್ನು ಮುಂದೆ ಸಂಬಂಧೀಕರಣ ಪದ ಇತ್ತು. ತಕ್ಕೊಂಡು ಅಂದರೆ ತೆಗೆದುಕೊಂಡು ಅಂತ ಇದೆ. ಒಪ್ಕತಾಳೆ ಅನ್ನೋದ್ರೆ ಒಪ್ಪಿಕೊಳ್ಳುತ್ತಾಳೆ ಅನ್ನೋದನ್ನು ಗ್ರಾಂಥಿಕ ಭಾಷೆಯನ್ನು ಪದಗಳನ್ನು ಕೇಳಿದರು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕೆ ಮೂರು ಪ್ರಶ್ನೆಗಳಿದ್ದಾವೆ. ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು ಅಂತ ಕೇಳಿದ್ದಾರೆ. ಹೂವನ್ನು ಮಾರಿ ಬಂದ ಹಣದಿಂದ ತನ್ನ ತಾಯಿಯ ಕಷ್ಟವನ್ನು ದೂರ ಮಾಡುವ ಸಲುವಾಗಿ ಮುದುಕಿಯ ಕಿರಿಯ ಮಗಳು ಹೂವಿನ ಗಿಡವಾಗ್ತಾಳೆ. ಮುಂದಿನ ಪ್ರಶ್ನೆ, ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಟ್ಟಿತು? ಸೊ ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತನ್ನ ತೆರೆಗಳಿಂದ ಚಪ್ಪಾಳೆಯನ್ನು ತಟ್ಟಿತು ಅಂತ ಬರೆದ್ರೆ ಸಾಕು. ಇನ್ನು ಯಾವುದು ಬತ್ತಿ ಹೋಗುವ ಮುನ್ನ ಹೊಸ ನಾಡೊಂದನ್ನು ಕಟ್ಟಬೇಕು ಅಂತ ಕೇಳಿದ್ದಾರೆ. ಸೊ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಹೊಸ ನಾಡನ್ನು ಕಟ್ಟಬೇಕು ಅಂತ ಬರೆದ್ರೆ ಸಾಕು. ಇನ್ನು 2 ಮಾರ್ಕ್ಸ್ ಕ್ವಶನ್ ಎರಡಿದ್ದಾವೆ. ಪ್ರಶ್ನೆ ಏಳಿತ್ತು, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆ ಮಗ ಹೇಗೆ ಕಂಡು ಹಿಡಿದ ಅಂತ ಕೇಳಿದರು. ಅರಮನೆಗೆ ಘಮಘಮ ಹೂವು ಬರುವುದನ್ನು ನೋಡಿದ ದೊರೆ ಮಗನು ಅದನ್ನು ತಂದುಕೊಡುತ್ತಿದ್ದ ಹುಡುಗಿಯನ್ನು ಹಿಂಬಾಲಿಸಿ ಹೋದ. ಆದರೆ ಅವರ ಮನೆಯ ಸುತ್ತ ಯಾವುದೇ ಹೂವಿನ ಗಿಡವಿಲ್ಲದಿರುವುದನ್ನು ಗಮನಿಸಿ ಆ ಹೂ ಅವರಿಗೆ ಅಲ್ಲಿಂದ ಬರುತ್ತದೆ ಎಂದು ಯೋಚಿಸಿ ಅರಮನೆಗೆ ಹಿಂದಿರುಗಿದವನು ಸೂರ್ಯ ಹುಟ್ಟುವ ಮೊದಲೇ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡ. ಎಂದಿನಂತೆ ಚಿಕ್ಕ ಹುಡುಗಿ ದೊಡ್ಡ ಹುಡುಗಿಯ ಸಹಾಯದಿಂದ ಹೂವಿನ ಗಿಡವಾಗುವುದನ್ನು ನೋಡಿದ. ಹೀಗೆ ದೊರೆಯ ಮಗನು ಅರಮನೆಗೆ ಹೂ ಎಲ್ಲಿಂದ ಬರುತ್ತದೆ ಎಂದು ಕಂಡು ಹಿಡಿದ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಮನುಷ್ಯನ ಮಾತಿಗೆ ಕೋಗಿಲೆ ಯಾವ ರೀತಿ ಪ್ರತಿಕ್ರಿಯಿಸಿತು ಅಂತ ಕೇಳಿದರು. ಇಲ್ಲಿ ಕೋಗಿಲೆಯ ಮಧುರವಾದ ಗಾನವನ್ನು ಕೇಳುವವರಿಲ್ಲದ ಕಾಡಿನಲ್ಲಿ ಅದರ ಗಾನ ಅರಣ್ಯರೋದನವೆಂದ ಮಾನವನ ಮಾತಿಗೆ ಯಾವ ಪ್ರತಿಕ್ರಿಯೆಯೂ ನೀಡದೆ ಕೂಹು ಎಂದಷ್ಟೇ ಕೂಗಿ ಹಾಡುತ್ತದೆ. ಹಾಡುವುದು ನನ್ನ ಕರ್ಮ, ಯಾರೂ ಕೇಳಲಿ ಕೇಳದಿರಲಿ ಎನ್ನುವಂತಿತ್ತು. ಮನುಷ್ಯನ ಮಾತಿಗೆ ಕೋಗಿಲೆಯ ಪ್ರತಿಕ್ರಿಯೆಯಾಗಿತ್ತು ಅಂತ ಬರೆದ್ರೆ ಸಾಕು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀತಕ್ಕಂಥ ಮೂರು ಪ್ರಶ್ನೆಗಳಿತ್ತು. ಅದು ಕಲಾಶ್ರೀ ವಿಹರಿಸುವ ನಂದನವನ ಅಂತ ಕೇಳಿದರು. ಇಲ್ಲಿ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ ಬರಿಬೇಕು. ಆಯ್ಕೆ ಏನಿದೆ ಅಂದರೆ, ಪ್ರಸ್ತುತ ವಾಕ್ಯವನ್ನು ಹಿರೇಮಲ್ಲೂರು ಈಶ್ವರನ್ ಅವರು ಬರೆದಿರುವ ಕವಿ ಕಂಡ ನಾಡು ಪ್ರವಾಸ ಕಥನದಿಂದ ಆಯ್ದ ತಲಕಾಡಿನ ವೈಭವ ಅನ್ನುವ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, 10ನೇ ಶತಮಾನದ ಕೊನೆಯ ಭಾಗದಲ್ಲಿ ಮುದುವೋಳಲಿನಿಂದ ತಂದೆ ತಾಯಿಯರಿಗೆ ಹೇಳದೆ ಬಳೆ ಮಾರುವ ಉದ್ಯಮವನ್ನು ಕೃಷ್ಣಾ ತೀರದ ಮಳಲಿನಲ್ಲಿ ಮುಚ್ಚಿಟ್ಟು ತಲಕಾಡಿಗೆ ರನ್ನ ಓಡಿ ಬಂದ. ಏನೂ ನಂಬಿ ಬಂದ ತಲಕಾಡಿನ ಮನ್ನನ ಅಣ್ಣ ಅಲ್ಲಿ ರಾಯನಿದ್ದಾನೆ, ಅತ್ತಿಮಬ್ಬೆ ಇದ್ದಾಳೆ, ಅಜಿತ ಸೇನ ಗುರುಗಳ ಶಿಷ್ಯವೃಂದವಿದೆ, ಅದು ಕಲಾಶ್ರೀ ವಿಹರಿಸುವ ನಂದನವನವಾಗಿದೆ ಎಂದು ಲೇಖಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಸ್ವಾರಸ್ಯ: ತಲಕಾಡು ಕಲಾವಿದರಿಗೆ ಆಶ್ರಯತಾಣವಾಗಿತ್ತು ಎಂಬುದನ್ನು ಲೇಖಕರು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಪದ್ಯಭಾಗ ಪೂರ್ಣ ಮಾಡಬೇಕು. ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂದು ಇಲ್ಲೆಂಬ ಗಾದೆ ನುಡಿ ಕೇಳಿರುವೇನು, ಗೆಳೆತನದ ಶುಚಿರುಚಿಯು ಇದಕ್ಕೂ ಮಿಗಿಲಾಗಿಹುದು ಎಂಬ ಸಾಹಸ ಮಾಡಿ ದೋಷವೇನು, ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದನು ಅದನು ಅಂತ ಬರೆದ್ರೆ ಸಾಕು. ಒಂದು ಪದ್ಯ ಇದೆ. ಸೊ ನೀವು ರಾಮನಗರದ ಸರ್ಕಾರಿ ಪ್ರೌಢಶಾಲೆಯ ಸಚಿನ ಅಂತ ಭಾವಿಸಬೇಕು. ಚನ್ನಪಟ್ಟಣದ ಚೈತನ್ಯ ನಗರದಲ್ಲಿ ವಾಸವಿರುವ ನಿಮ್ಮ ತಂದೆಗೆ ಶೈಕ್ಷಣಿಕ ಪ್ರವಾಸಕ್ಕೆ ತೆರಳಲು 5,000 ರೂಪಾಯಿ ಕಳುಹಿಸಿಕೊಡುವಂತೆ ಒಂದು ವೈಯಕ್ತಿಕ ಪತ್ರವನ್ನು ಬರಿಬೇಕು. ಈ ವೈಯಕ್ತಿಕ ಪತ್ರವನ್ನು ಬರೆಯುವಾಗ ಸೊ ಈ ಕಡೆ ಕ್ಷೇಮ ಬರಿತೀರಿ, ಈ ಕಡೆ ಶ್ರೀ ಬರೆದು ಈ ಕಡೆ ನಿಮ್ಮ ಹೆಸರು ಬರಿಬೇಕು. ಆಲ್ರೆಡಿ ಕೊಟ್ಟಿದ್ದಾರೆ ಸಚಿನ, 8ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ರಾಮನಗರ. ಅದನ್ನು ಬರೆದು ಡೇಟನ್ನು ಬರೆದ್ರು ಕೂಡ ನಡೀತದೆ. ಸೊ ಯಾರಿಗೆ ಬರಿಬೇಕು? ತಂದೆಗೆ, ಅದು ಗೊತ್ತಿರಲಿ. ಆವಾಗ ತಂದೆಗೆ ಬಳಸ್ತಕ್ಕಂಥ ಪದದ ಸಂಬೋಧನೆ ಏನಿರ್ತದೆ? ಪೂಜ್ಯ ತೀರ್ಥರೂಪ ತಂದೆಯವರಿಗೆ. ಎಸ್, ನಿನ್ನ ಪ್ರೀತಿಯ ಮಗನಾದ ಸಚಿನ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಇಲ್ಲಿ ಸುಖವಾಗಿದ್ದೇನೆ, ನೀವು ಸಹ ಸುಖವಾಗಿದ್ದೀರೆಂದು ಭಾವಿಸುತ್ತೇನೆ. ನನ್ನ ವಿದ್ಯಾಭ್ಯಾಸ ಉತ್ತಮವಾಗಿ ನಡೆದಿದೆ. ಈ ಪತ್ರ ಬರೆಯಲು ಕಾರಣವೆಂದರೆ ನಮ್ಮ ಶಾಲೆಯಿಂದ ಶೈಕ್ಷಣಿಕ ಪ್ರವಾಸ ಆಯೋಜಿಸಲಾಗಿದೆ. ಈ ಪ್ರವಾಸ ನಾಳೆ ಮುಂದಿನ ವಾರ ನಡೆಯಲಿದ್ದು, ಬೆಂಗಳೂರಿನ ವಿಜ್ಞಾನ ಕೇಂದ್ರ, ವಿಶ್ವೇಶ್ವರಯ್ಯ ಸಂಗ್ರಹಾಲಯ ಮತ್ತು ಇತಿಹಾಸ ಪ್ರಸಿದ್ಧ ಸ್ಥಳಗಳನ್ನು ಒಳಗೊಂಡಿದೆ. ಈ ಪ್ರವಾಸದ ಮೂಲಕ ನಮಗೆ ನೈಜ ಜ್ಞಾನ ಮತ್ತು ಹೊಸ ಅನುಭವಗಳು ದೊರೀತವೆ. ಈ ಪ್ರವಾಸಕ್ಕೆ 5,000 ಮೊತ್ತ ಅಗತ್ಯವಿದೆ. ಸೊ ನೀವು ಈ ಮೊತ್ತವನ್ನು ಶೀಘ್ರದಲ್ಲಿ ಕಳುಹಿಸಿದರೆ ನಾನು ಪ್ರವಾಸಕ್ಕೆ ಹೋಗುತ್ತೇನೆ ಅಂತಕ್ಕದನ್ನು ಬರಿಬೇಕು. ಸೊ ಇಲ್ಲಿ ಲಾಸ್ಟ್ ನಮಸ್ಕಾರಗಳೊಂದಿಗೆ ಅಂತ ಬರೆದು, ಇಂತಿ ನಿನ್ನ ಪ್ರೀತಿಯ ಮಗ ಸಚಿನ, ಹೊರವಿಳಾಸ ಮಹೇಶ, ಚೈತನ್ಯನಗರ, ಚನ್ನಪಟ್ಟಣ, ರಾಮನಗರ ಜಿಲ್ಲೆ ಅಂತ ಬರೆದ್ರೆ ಈ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟು 8ನೇ ತರಗತಿಯ FA 3 ಪ್ರಶ್ನೆ ಪತ್ರಿಕೆಯನ್ನು ಸಹಿತ ನಾನು ಪೋಸ್ಟ್ ಮಾಡಿದ್ದೀನಿ. ಸೊ ಬೇರೆ ಎಲ್ಲ ವಿಷಯದ ವಿಡಿಯೋಗಳು ಬರ್ತವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.